Hi friends, welcome back to my channel. This is one another vlog. ಮೊದಲು ಕೂಡ ಪ್ಲ್ಯಾನ್ ಮಾಡಿದ್ದೆ, 0% ಸಕ್ಸಸ್ ಇದೆ. ಯಾಕಂದರೆ ನಾನು ಲೇಝಿ. ನನಗೇನು ವೀಡಿಯೋ ಮಾಡಬೇಕಂತೇಳಿ ಪ್ಲ್ಯಾನ್ ಮಾಡಿರ್ತೀನಿ, ಮಾಡ್ತೀನಿ, ಅರ್ಧಂಬರ್ಧ ವೀಡಿಯೋ ಮಾಡಿರ್ತೀನಿ, ವಾಯ್ಸ್ ಓವರ್ ಮಾಡಲ್ಲ, ಎಡಿಟಿಂಗ್ ಮಾಡಲ್ಲ. ಯಾಕಂದರೆ ಭಾಳ ದಿವಸ ಆಯಿತು ನಾನು ವೀಡಿಯೋ ಮಾಡಿ, ಲಾಂಗ್ ವೀಡಿಯೋ ಮಾಡಿ. ನೆಕ್ಸ್ಟ್ ಮಾಡೋಣ ಅಂತೇಳಿ ಮರ್ತು ಬಿಡ್ತೀನಿ. ನನಗೆ ಮರು ಜಾಸ್ತಿಯಪ್ಪ, ಸಿಕ್ಕಾಪಟ್ಟೆ. ದೇವರೇ, ನನಗೆ ಮರು ಜಾಸ್ತಿ ಯಾಕೆ ಕೊಟ್ಬಿಟ್ಟೆ ತಂದೆ? ಸಿಕ್ಕಾಪಟ್ಟೆ ನಂಗೆ ಮರು ಜಾಸ್ತಿ ಇದೆ. ಇವಾಗ ಪ್ಲ್ಯಾನ್ ಮಾಡಿದ್ದೀನಿ, ಮತ್ತೆ ನೋಡೋಣ. 0% ಸಕ್ಸಸ್ ಬಂದರೆ ಅಯ್ಯೋ ದೇವರೇ, ನನ್ನ ತಲೆನೋವು ಸಿಕ್ಕಾಪಟ್ಟೆ. ಇವಾಗ ನೆಟ್ಗೆ ಡೈಲಿ ಒಂದು ವೀಡಿಯೋ ಹಾಕೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಇವಾಗ ಕಂಪಲ್ಸರಿ ಹಾಕಲೇಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಪ್ಲ್ಯಾನ್ ಬಟ್ ಬರೋದು 0% ಸಕ್ಸಸ್. ಇವಾಗ ಮಾಡಿದ್ದೀನಿ, ಬಟ್ ನೋಡೋಣ. ಇದು ಫಸ್ಟು ನೋಡೋಣ. ಇವಾಗ ಹಾಕ್ತಾಯಿದ್ದೀನಿ ಇದು ಅಂದರೆ ನೋಡ್ತೀನಿ. ಇವಾಗ ಬಂದರೆ ಕಂಪಲ್ಸರಿ ಮಾಡೋಣ ಅಂಥೇಳಿ ಆಸೆ ಇದೆ. ಮೊದಲು ಮಾಡ್ತಾಯಿದ್ದೆ ಡೈಲಿ ಡೈಲಿ ಡೈಲಿ, ಯಾವುದೇ ಮಿಸ್ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದಿವಸ ಅಂದರೆ ಒಂದು ವರ್ಷ ಆಯ್ತೇನೋ ನಾನು ವೀಡಿಯೋ, ಲಾಂಗ್ ವೀಡಿಯೋ ಹಾಕೋದು ಮರ್ತುಬಿಟ್ಟು. ಮರ್ತೇನೋ ಒಂದು ಹೀಗೆ ಒಂಥರ ಟೀಸ್ ಮಾಡಿದರು, ಅದು ಅದೇ ತಲೆಯಲ್ಲಿ, ಅದೇ ಮನಸ್ಸಲ್ಲಿ. ಅಯ್ಯೋ ದೇವರೇ, ನಾನು ಎಷ್ಟು ಇದು ಮಾಡ್ಕೊಂಡಿದ್ದೀನಿ ನನಗೆ ಗೊತ್ತು. ಬಟ್ ಇವಾಗಿಲ್ಲ. ಯಾರು ಏನಂದರೂ ಅಷ್ಟೇನು ಕೇರ್ ಮಾಡೋದಿಲ್ಲ. ನೆಗ್ಲಿಜೆನ್ಸಿ ಜಾಸ್ತಿ ಮಾಡಿದರೆ ಬೆಸ್ಟ್ ಇರುತ್ತೆ. ನನಗೆ ಅಂದರೆ ನಾನು ಜಾಸ್ತಿ ಮನಸ್ಸಿಗೆ ಹಚ್ಕೊಂಡು ಬಿಡ್ತಿದ್ದೀನಿ. ಯಾರಾದರೂ ಏನಾದರೂ ಒಂದು ಚಿಕ್ಕ ವಿಷಯದಲ್ಲಿ ನನಗೊಂದು ಮಾತು ಹೇಳಿದ್ರೆ ಆಯಿತು, ನನಗದು ಮಾಡೋದಿಲ್ಲ, ನನಗೆ ಇಷ್ಟ ಇಲ್ಲ, ಆ ಥರ ಮೈಂಡ್ಸೆಟ್ ಆಗಿಬಿಡುತ್ತೆ. ನನಗೆ ಹಿಂಗೆ ಒಂದು ಸ್ವಲ್ಪ ಜನ ಅಂದರು, ಅಯ್ಯೋ ಏನು ಮಾಡ್ತೀಯ ನೀನು ವೀಡಿಯೋ ಹಾಗೆ ಹೀಗೆ ಅಂತ. ಏನು ನಾನು ವೀಡಿಯೋ ಮಾಡೋದು ನೋಡಿದ್ದೀನಿ, ಏನು ಮಾಡ್ತೀಯ, ಪಾತ್ರೆ ತೊಳಿತೀಯ, ಮನೆ ಒರೆಸ್ತೀಯ, ಮನೇಲಿ ಹೌಸ್ ವೈಫ್ ಇರೋದು ಏನದಪ್ಪ, ಇರೋದು ಅದೇ ಅಲ್ವಾ? ಹೌಸ್ ವೈಫಿಗಿರೋ ಮಕ್ಳಿಗೆ ರೆಡಿ ಮಾಡಿಸೋದು, ಮಕ್ಳಿಗೆ ತಿನ್ನಿಸೋದು, ಮಕ್ಳು ಸ್ಕೂಲ್ಗೆ ಒಯ್ದು ಡ್ರಾಪ್ ಮಾಡೋದು, ತೊಗೊಂಡು ಬರೋದು, ಆ ಮನೆಗಿರೋ ಕೆಲಸ ಮಾಡೋದು, ಪಾತ್ರೆ ಒರೆಸ್ಬೇಕು, ಮನೇದು ಒರೆಸ್ಬೇಕು, ಬಟ್ಟೆ ಒರೆಸ್ಬೇಕು, ಮತ್ತು ಡಸ್ಟಿಂಗ್ ಮಾಡ್ಬೇಕು. ಇದೇ ಇರೋದಲ್ವ ಕೆಲಸ. ನಾವೇನು ಡ್ಯೂಟಿ ಮಾಡೋಲ್ಲ ಹೊರಗಡೆ ಹೋಗಿ. ಅದು ಡ್ಯೂಟಿ ಇದ್ದರೆ ಸಮಥಿಂಗ್ ಬೇರೆ ಯಾವುದೋ ಒಂದು ವರ್ಕ್ ಇರುತ್ತೆ ಅಪ್ಪ, ಡಿಫ್ರೆಂಟಾಗಿ ಕೆಲಸ ಮಾಡ್ತಾರೆ ಅಂತಂದರೆ ಹಿಂಗೆ. ಇಲ್ಲ, ನನ್ನ ಮನೇಲಿರೋದು ಹೌಸ್ ವೈಫ್ ಅಂದರೆ ಹೀಗೆ ಇರೋದಲ್ವ. ನಮ್ಮ ಮನೆಗಿರೋ ಪ್ರತಿಯೊಬ್ಬರು ಮಾಡೋದೇ ಕೆಲಸ ನಾನು ಕೂಡ ಮಾಡ್ತಾಯಿರೋದು, ಅದೇನೇ ಡಿಫ್ರೆಂಟ್ ಇಲ್ಲ. ಬಟ್ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿರೋದು ಅಷ್ಟೇ ಯೂಟ್ಯೂಬ್ನಲ್ಲಿ. ಬಟ್ ಸಮ್ ಜನ ಇದ್ದಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚು. ಅಯ್ಯೋ ನೀನೇನು ಮಾಡ್ತೀಯೋ, ಅಯ್ಯೋ ನಾನು ಮಾಡ್ತಾಯಿರೋದು ಏನು, ನೀವು ಕೂಡ ಅದೇ ಮಾಡ್ತಾಯಿದ್ದೀರ. ಬಟ್ ನಾನೇನು ಮಾಡ್ತಿದ್ದೀನಿ, ವೀಡಿಯೋ ರೆಕಾರ್ಡ್ ಮಾಡಿ ಹಾಕ್ತಾಯಿರೋದು ಅಷ್ಟೇ. ನನಗೆ ಇಷ್ಟ ಹಾಕೋದು, ನನ್ನ ಹಸ್ಬೆಂಡ್ ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ, ನೀವ್ಯಾರು ಇವಾಗ ಅಂತ ಇದ್ದೀನಿ. ಬಟ್ ಅವಾಗ ಅನ್ನಲಿಲ್ಲ, ಅದು ಮೈಂಡಲ್ಲಿ ಹಾಗೆ ಕೂತ್ಬಿಟ್ಟಿತ್ತು.
ಹೀಗಂದರು ಹಾಗಂದರು, ಹೀಗಂದರು ಹಾಗಂದರು, ಹಾಗೆ ಒಂದು ವರ್ಷ ಹೋಯ್ತು, ಒಂದು ವರ್ಷ ಹೋಯ್ತೋ ಒಂದೂವರೆ ವರ್ಷ ಹೋಯ್ತೋ ಗೊತ್ತೇ ಇಲ್ಲ. ನಾನು ನೋಡೇ ಇಲ್ಲ ಎಷ್ಟು ವರ್ಷ ಎಷ್ಟು ದಿವಸ ಹೋಯಿತು ಅಂಥೇಳಿ. ಇವಾಗಿಲ್ಲ, ಇವಾಗ ಕಂಪಲ್ಸರಿ ಒಂದು ವೀಡಿಯೋ ಹಾಕ್ತೀನಿ, ಡೈಲಿ ಒಂದು ವೀಡಿಯೋ ಹಾಕ್ತೀನಿ ಕಂಪಲ್ಸರಿ, ಯಾವುದೇ ರೀತಿಲಿ ಮಿಸ್ ಮಾಡಬಾರ್ದು ಅಂಥೇಳಿ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ. ಬಟ್ ಪ್ಲ್ಯಾನ್ ಬರೋದು 0% ಸಕ್ಸಸ್ಸು. ಬಟ್ ಇವಾಗ ಹಾಗಿಲ್ಲ, ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ, ದೃಢ ನಿರ್ಧಾರ ಅಂತಾರಲ್ವ ಆ ಥರ. ದೇವರೇ ಸಕ್ಸಸ್ ತಂದು ಕೊಡಪ್ಪ, ಏಕೆಂದರೆ ನನಗೆ ಕಂಪಲ್ಸರಿ ಒಂದು ವೀಡಿಯೋ, ಲಾಂಗ್ ವೀಡಿಯೋ ಹಾಕೋದಿದೆ. ಸಕ್ಸಸ್ ಅಂದರೆ ಫೇಮಸ್ ಆಗೋದು, ಫೇಮ್ ಬರೋದು, ಹಣ ಬರೋದು, ಅದ್ರ ಸಲುವಾಗಿ ಮಾಡೋದಲ್ಲ ಪ್ರತಿಯೊಬ್ಬರು. ನಾನು ಹೊರಗಡೆ ಹೋಗಿ ಡ್ಯೂಟಿ ಮಾಡಲ್ಲ, ಅದ್ರ ಸಲುವಾಗಿ ನಾನು ಮಾಡ್ತಾಯಿರೋದು ಕೆಲಸ ಅಂದರೆ ನನ್ನ ವೀಡಿಯೋ ಅಪ್ಲೋಡ್ ಮಾಡ್ತಾಯಿರೋದು, ಅದೇ ನಂದು ಕೆಲಸ. ಇವಾಗ ನಾನು ಒಂಥರ ಜಾಬ್ ಮಾಡ್ತಾಯಿದ್ದೀನಿ ಅಂಥೇಳಿ ನನ್ನ ಸೆಲ್ಫಿಗೆ ನಾನು ತಿಳ್ಕೊತೀನಿ. ಇವಾಗ ಕಂಪಲ್ಸರಿ ಒಂದು ವೀಡಿಯೋ ಹಾಕ್ತೀನಿ, ಇದೇ ಕಂಟಿನ್ಯೂ ಮಾಡ್ತೀನಿ, ನನ್ನ ಕೆಲಸ ಇದೆ. ಇವಾಗ ಮೈಂಡ್ ಸೆಟ್ ಮನಸ್ಸಲ್ಲಿ ನಿರ್ಧಾರ ಮಾಡಿಟ್ಟಿದ್ದೀನಿ. ಇವಾಗ ಆ ಥರ ಮೊದಲ ಥರ ಅಯ್ಯೋ ಹೀಗಂದ್ರು ಹಾಗಂದ್ರೆ ಗಿಲ್ಟಿ ಹಂಗೆ ಒಂಥರ ಫೀಲ್ ಆಗ್ತಾಯಿಲ್ಲ. ಇವಾಗ ಪರವಾಗಿಲ್ಲ, ಓಕೆ ಓಕೆ ಇದ್ದೀನಿ. ಯಾಕಂದರೆ ಬೇರೆಯವ್ರು ಏನರ ಅಂದರು ನನಗೆ ಒಂದು ಶಬ್ದ ಅಂದರೂ ಕೂಡ ನನಗೆ ಆ ಜೀರ್ಣ ಒಂಥರ ಅಂತಾರಲ್ವ, ಆ ಥರ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ಓಕೆ ಓಕೆ ಇದ್ದೀನಿ. ನೆಕ್ಸ್ಟು ಯಾವುದು ಮಿಸ್ ಮಾಡಲ್ಲ, ಆ ಥರ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬ್ಯಾಕ್ ಟು ವಿಡಿಯೋ. ಬೆಳಗ್ಗೆ ಟಿಫನ್ ಅದು ಮಾಡಿದ್ವಿ, ಮಕ್ಕಳಿಗೆ ಬಿಟ್ಟು ಬಂದ ಬಿಡೋಣ ಅಂದರೆ ಮಗಳು ಲೇಜಿ ಪನ್ ಸ್ಟಾರ್ಟ್ ಮಾಡಿದ್ಲು. ಅವಳು ಕೂಡ ನನ್ನ ಥರನೇ ಲೇಜಿ. ಅಯ್ಯೋ ದೇವರೇ, ಅವಳಿಗೆ ನೇವರಿಸಿ ಮುದ್ದಾಡಿ ಆಮೇಲೆ ರೆಡಿ ಮಾಡಲಿ ಮರೆತುಬಿಟ್ಟೆ ವೀಡಿಯೋ ರೆಕಾರ್ಡ್ ಮಾಡೋದು. ಹೇಳಿಲ್ವ, ಮರೆತು ಜಾಸ್ತಿ ಜಾಸ್ತಿ ಬಂದುಬಿಡ್ತು ಒಂದೊಂದು ಸರಿ ಮೈಂಡ್ ಒಂದು ಕಡೆ ಇರೋಲ್ಲ, ಅದಕ್ಕೆ ಮರೆತುಬಿಟ್ಟಿದ್ದೆ. ಇವಾಗ ಮಕ್ಕಳು ಸ್ಕೂಲ್ ಡ್ರಾಪ್ ಮಾಡಿ ಬಂದಾದಮೇಲೆ ನಾನು ಕೂಡ ಟಿಫನ್ ಅದು ಮಾಡಾದಮೇಲೆ ಆವಾಗ ಸ್ವಲ್ಪ ಏನು ಕ್ಲೀನ್ ಮಾಡೋಣ ಅನಿಸ್ತಾಯಿತ್ತು. ಅವಾಗ ಕ್ಲಿಕ್ ಆಯಿತು, ಓ ವೀಡಿಯೋ ಮಾಡೋಣ ಅಂಥೇಳಿ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಮಾರ್ನಿಂಗ್ ವೀಡಿಯೋ ಮಾಡಿದ್ದಿದೆ, ಅದೇ ಕಂಟಿನ್ಯೂ ಮಾಡೋಣ. ಫ್ರೆಶ್ ಅದಾಗಿದೆ, ಬಟ್ ನಾನು ಕೆಲಸ ಮಾಡಬಾರ್ದು ಮೂಡಲ್ಲಿ ಇದ್ದಿದ್ದೆ, ಚಳಿ ಇತ್ತಲ್ವ, ಬಟ್ ಇಲ್ಲ ಕಂಟಿನ್ಯೂ ಮಾಡೋಣ, ಕೆಲಸ ಮಾಡ್ಕೊಳ್ಳೋಣ. ಅದು ವೀಡಿಯೋ ರೆಕಾರ್ಡ್ ಮಾಡಿದ್ದೆ, ವಾಯ್ಸ್ ಓವರ್ ಮಾಡೋಣ, ಒಂದು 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 ಮಾಡೋಣ ಅಂಥೇಳಿ ಮನಸ್ಸಲ್ಲಿ ಮಾಡಿದೆ, ಅದು ರೆಕಾರ್ಡ್ ಮಾಡಿಕೊಂಡೆ. ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಮರ್ತು ಬಿಡ್ತೀನಿ, ಇಲ್ಲಾಂದರೆ ಮರ್ತಂದರೆ ಫುಲ್ಲು ಏನು ಮಾಡೋದೇ ಇಲ್ಲ. ಇವಾಗ ಕಂಟಿನ್ಯೂ ಮಾಡ್ತೀನಿ. ಇದು ಫುಲ್ ಡೀಪ್ ಕ್ಲೀನ್ ಮಾಡ್ತಾಯಿದ್ದೆ ಮನೆ, ಕಿಚನ್ ಮಾತ್ರ. ಯಾಕೆಂದರೆ ಕಿಚನ್ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು, ಅದ್ರ ಸಲ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಸಾರಿ, ಮೊದಲೇ ಕ್ಲೀನ್ ಮಾಡಬೇಕಾಗಿತ್ತು ಮೇಲ್ಗಡೆ ಸೆಲ್ಫು, ಬಟ್ ನಾನು ಮಾಡಿಲ್ಲ. ಅಯ್ಯೋ ದೇವರೇ, ಎಕ್ಸ್ಕ್ಯೂಸ್ ಮೀ. ಮೊದಲೇ ಮಾಡಬೇಕಾಗಿತ್ತು, ಬಟ್ ಮೇಲ್ಗಡೆ ಮಾಡ್ತಾಯಿದ್ದೆ. ಇದು ಕಾಫಿ ಮಾಡ್ತಾಯಿದ್ದೆ. ಫುಲ್ ನನಗೆ 3-4 ಅವರ್ಸ್ ಬರೀ ಪಾತ್ರೆ ತೊಳೆಯಲೇ ಹೋಗ್ಬಿಟ್ಟಿದೆಯಪ್ಪ. ಜೊತೆ ಜೊತೆಲೆ ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ, ಕರ್ಟನ್ ಕೂಡ ಹಾಕಿದ್ದೀನಿ. ಅಂದರೆ ಕರ್ಟನ್ ಕೂಡ ಕ್ಲೀನ್ ಅಂದರೆ ಡಸ್ಟಿಂಗು ಫುಲ್ಲು ಡೀಪ್ ಕ್ಲೀನಿಂಗ್ ಅಂದರೆ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿದೆ. ಬಟ್ ಯಾವುದೂ ರೂಮ್ ಬೆಡ್ರೂಮ್ಸ್ ಮಾಡಿರಲಿಲ್ಲ. ಹಾಲಲ್ಲಿ ಡಸ್ಟಿಂಗ್ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಕರ್ಟನ್ ಎಲ್ಲ ತೆಗೆದಿದ್ದೆ ಅಲ್ವ, ಅದೆಲ್ಲ ಗಲೀಜಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಅದೆಲ್ಲ ರೆಕಾರ್ಡ್ ಮಾಡಿಲ್ಲ. ನಾನು ಹೇಳಿಲ್ವಾ, ಸ್ವಲ್ಪ ಸ್ವಲ್ಪ ಒಂದೊಂದು ಸರಿ ಮಿಸ್ಟೇಕ್ ಆಗಿಬಿಡುತ್ತೆ. ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಲ್ಲ, ಅವಾಗವಾಗ ಸ್ವಲ್ಪ ಮಿಸ್ಟೇಕ್ ಆಗಿದ್ದೆಲ್ಲ ಕರೆಕ್ಟ್ ಮಾಡ್ಕೊತೀನಿ. ಮಕ್ಕಳು ಕರ್ಕೊಂಬರೋ ಟೈಮ್ ಆಯಿತು, ಅದ್ರ ಸಲುವಾಗಿ ಸ್ವಲ್ಪ ರಿಫ್ರೆಶ್ ಆಗೋಣ ಅಂತ ಫ್ರೆಶ್ ಆದಮೇಲೆ ಕಾಫಿ ಕುಡ್ಕೊಂಡೆ. ಕಾಫಿ ಕುಡ್ದೆ ರೆಡಿಯಾಗಿ ಫುಲ್ ವೆಟ್ ವೆಟ್ ಆಗಿಬಿಟ್ಟಿತ್ತು ನೈಟಿ ಎಲ್ಲ ಫುಲ್. ಅಯ್ಯೋ ದೇವರೇ, ಫುಲ್ ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ ಫುಲ್ಲು ಗಲೀಜಾಗಿಬಿಟ್ಟಿತ್ತು. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮಕ್ಕಳು ಕರ್ಕೊಂಬರಕ್ಕೆ ಹೋಗಿದ್ದೆ. ಸ್ಕೂಲ್ಗೆ ಹೋಗಿ ಬರೋದ್ರಲ್ಲಿ ಸಾಕಾಗೋಗ್ಬಿಟ್ಟಿತ್ತಪ್ಪ ನನಗಂತೂ. ಕಾಲು ಎತ್ತಿಡೋಕ್ಕಾಗ್ತಾಯಿರಲಿಲ್ಲ. ಮಗಳು ಫುಲ್ ಟಯರ್ಡ್ ಟಯರ್ಡ್, ಮಗ ಕೂಡ ಫುಲ್. ಮಗ ಕೀ ಕೊಡಮ್ಮಿ, ನಾನೇ ಹೋಗ್ತೀನಿ ಮೊದಲು ಸ್ಕೂಲ್ಗೆ, ಸಾರಿ ಸ್ಕೂಲ್ ಅಂತೀನಿ, ಮನೆಗೆ ಅಂತ ಹೇಳ್ತಿದ್ದ. ಅದ್ರ ಸಲ ಆಯ್ತಪ್ಪ ಹೋಗಿ ನೀ ಮೊದ್ಲು ಅಂಥೇಳಿ ಕೀ ಕೊಟ್ಟೆ. ಆಮೇಲೆ ಆ್ಯಕ್ಚುಲಿ ನಾನು ಮೊದಲೇ ಒಗ್ಗರಣೆ ರೈಸ್ ಮಾಡಿದ್ದೆ ಅಲ್ವಾ, ಬೆಳಗ್ಗೆನೇ ಮಾಡಿದ್ದೆ ನಾನು, ನನಗೆ ಮರ್ತೇ ಬಿಟ್ಟಿದ್ದೆ ನಾನು ಅದು ಮೆನ್ಷನ್ ಮಾಡೋಕ್ಕೆ. ನಾನು ವೀಡಿಯೋ ಮಾಡಿರಲಿಲ್ಲ ಅದು. ರೈಸ್ ಮಾಡಿದ್ದೆ, ರೈಸ್ ಅದೇ ಒಗ್ಗರಣೆ ರೈಸೇ ತಿಂತಾಯಿದ್ವಿ. ಬೇರೆ ತಿನ್ನೋಕೆ ನಮ್ಗೆ ಅಷ್ಟೊಂದು ಇದಿರಲಿಲ್ಲ, ನನ್ನ ಹತ್ರ ಎನರ್ಜಿ ಇರಲಿಲ್ಲ. ಅದ್ರ ಸಲುವಾಗಿ ಬರೀ ಒಗ್ಗರಣೆ ರೈಸ್ ಮಾಡಿದ್ದೆ. ಕಲರ್ ರೈಸ್, ಯೆಲ್ಲೋ ರೈಸ್, ಮಗಳದ್ದು ಫೇವ್ರೇಟ್ ಅದು ಯೆಲ್ಲೋ ರೈಸ್, ಅದೇ ಮಾಡಿದ್ದೆ. ಮಗಳು ತಿನ್ನು ಬಾ ತಿನ್ನು ಬಾ ಅಂಥೇಳಿ ಕರಿತಾಯಿದ್ದೆ, ಬಟ್ ಬರ್ತಾಯಿರಲಿಲ್ಲ, ಸಿಟ್ಟು ಮಾಡ್ತಾಯಿದ್ದೆ. ಸ್ವಲ್ಪ ಸ್ವಲ್ಪ ಅದು ತಿಂತಾಯಿದ್ಲು, ಸಿಟ್ಟು ಮಾಡಿದೆ. ತಿಂದಾದಮೇಲೆ ಬ್ಯಾಕ್ ಟು ವರ್ಕ್. ಕರ್ಟನ್ ಎಲ್ಲ ಹಾಕ್ತಾಯಿದ್ದೆ. ಜೊತೆಯಲ್ಲಿ ಮಗಳದು ಇವಾಗ ಟೆಸ್ಟ್ ನಡೀತಾ ಇದೆ FA 3, ಅದಕ್ಕೆ ಕೂಡ ಕ್ವಶನ್ ಅದು ಕೇಳ್ತಾಯಿದ್ಲು. ಮತ್ತೆ ಕ್ಲೀನ್ ಮಾಡ್ತಾಯಿದ್ದೆ. ವಾಲೆಲ್ಲ ಕ್ಲೀನ್ ಮಾಡಿಕೊಂಡೆ, ಟೈಲ್ಸು ಇದು. ಮತ್ತು ಫುಲ್ ಎಲ್ಲ ಕ್ಲೀನ್ ಆದಮೇಲೆ ಪಾತ್ರೆ ಎಲ್ಲ ವಾಶ್ ಆದಮೇಲೆ ಮನೆ ಒರೆಸ್ತಾಯಿದ್ದೆ. ನೆಕ್ಸ್ಟ್ ಲೆಂದಿ ಆಗಿಬಿಡುತ್ತೆ ಅಂಥೇಳಿ ಶಾರ್ಟಾಗಿ ಇಟ್ಟಿದ್ದೀನಿ. ನನ್ನ ಬೇಗ ಅಪ್ಲೋಡ್ ಆಗೋಲ್ಲ ನನ್ನದು ವೀಡಿಯೋಸ್, ಅದ್ರ ಸಲ ಶಾರ್ಟಾಗಿ ಇಟ್ಟಿದ್ದೀನಿ. ನೆಕ್ಸ್ಟ್ ಹಾಕ್ತೀನಿ. Thank you for watching my all videos. Thank you so much.